ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಐತಲ್ಲ, ನಾಳೆ ಇಲ್ಲ ನಾಡಿದ್ದು. ಅದಕ್ಕೆ ಏನೇನೋ ಐಟಮ್ ತಗೊಬೇಕು ಅಂತ ನಾವು ಅಮ್ಮ ಹೋಗ್ತಾ ಇದೀವಿ. ಏನೇನು ತಗೊಳೋದು ನೋಡೋಣ. ಯಾವ್ದ್ರಲ್ಲಿ ಗೊತ್ತಾ ಹೋಗ್ತಾ ಇರೋದು? ಅದು ಮಾಮೂಲಿ ನಮ್ಮ ರಾಕೆಟಲ್ಲಿ ಹೋಗಿ ಬನ್ನಿ, ಏನೇನು ಅಂತಾರೆ ನೋಡೋಣ. ಶಟ್ ಪಟ್ ಡ್ರಮ್.
ನಮ್ಮೂರ್ ಕೆರೆಗೆ ಹೇಮಾವತಿ ಚಾನೆಲ್ ಇಂದ ನೀರ್ ಬಿಟ್ಟಿದ್ರಾ? ಓಹೋ, ಈ ವರ್ಷನಾರ ನಮ್ಮೂರ್ ಕೆರೆ ತುಂಬುತ್ತೆ, ನಂಬೋರು ಸೀಪೇಜ್ ಎಳೀತೆ ಅನ್ನೋ ಖುಷಿಲ್ ನಾನು ನಮ್ಮಮ್ಮ ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಬಲಗಡೆಗೆ ನೋಡಿದ್ರೆ ಶಾಕು, ಲಾರಿ ಪಲ್ಟಿ ಹೊಡೆದ್ಬಿಟ್ಟೈತೆ, ಆಕ್ಸಿಡೆಂಟ್ ಗುರು. ಸದ್ಯಕ್ಕೆ ರಾಯರ ಆಶೀರ್ವಾದದಿಂದ ಯಾರಿಗೇನೂ ಆಗಿಲ್ಲ. ಡ್ರೈವರ್ ಅಣ್ಣ ಸೇಫ್ ಆಗಿ ಕಿಟಕಿಯಿಂದ ಇಳಿತಾ ಇದ್ರ. ನಾನ್ ಬೇರೆ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದೀನಲ್ಲ, ಯಾವನಾರ ನೋಡಿ ಇವ್ನಿಗೆ ಮಾನವೀಯತೆ ಇಲ್ಲ ಅಂತ ಕ್ಯಾರ್ಗಿರನ್ನಾಗ ಆಗ್ತಾನೆ ಅಂತ ಅನ್ಬಿಟ್ಟು ನಾನು ಹೋಗ್ಲೇ ಇಲ್ಲ, ಡೈರೆಕ್ಟ್ ಆಗಿ ಮಾರ್ಕೆಟ್ಗೆ ಬಂದ್ಬಿಟ್ಟೆ. ಮಾರ್ಕೆಟ್ಗೆ ಬಂದು, ಅಮ್ಮ ಯಾವ ಅಂಗಡಿಗೆ ಹೋಗೋಣಮ್ಮ ಅನ್ನ ಫಸ್ಟು. ನಮ್ಮ ಅಮ್ಮ ಫಸ್ಟೇ ಸೀರೆ ಅಂಗಡಿಗೆ ಹೋಗ್ಬಿಡೋಣ ಅಂತ. ಓ, ಹುಡುಕ್ತೆ ಹುಡುಕ್ತೆ ಸೀರೆ ಅಂಗಡಿ ಇಲ್ಲೇ ಒಂದ್ 10 ಮೀಟರ್ ದೂರದಲ್ಲಿ ಸಿಕ್ತಾ. ಅಂಗಡಿ ಒಳಗಡೆ ಹೋಗಿದ ತಕ್ಷಣ ಅಂಗಡಿ ಅಣ್ಣನ್ ಕೇಳ್ದೆ, ಅಣ್ಣ ಬಡವ್ರ ಲೆಕ್ಕಾಚಾರದಲ್ಲಿ ನಮಗೆ ಸೀರೆ ತೋರ್ಸೋಣ ಅಂದೆ. ನಮ್ಮ ಅಮ್ಮ ನೋಡಿ ನೋಡಿ 1 ಅವರ್ ಡಿಸ್ಕಷನ್ ಆಯ್ತು. ಲಾಸ್ಟ್ಗೆ ಇದೊಂದು ಗ್ರೀನ್ ಕಲರ್ದೊಂದು ಸ್ಯಾರಿನ ಫೈನಲ್ ಮಾಡಿದ್ರ. ಅದ್ರ ಜೊತೆಲೇನೆ ಒಂದ್ ಬ್ಲ್ಯಾಕ್ ಕಲರ್ದು ಬ್ಲೌಸ್ ಪೀಸು, ಅದಾದ್ಮೇಲೆ ಒಂದ್ ವೈಟ್ ಕಲರ್ದು ಬ್ಲೌಸ್ ಪೀಸು, ಎರಡ್ನು ತಗೊಂಡು ಒಟ್ಟು ಮೂರಾದ್ವಲ್ಲ, ಮೂರ್ನು ಪ್ಯಾಕ್ ಮಾಡೋಣ ಅಂತ ಹೇಳಿದ್ವಿ. ಆಮೇಲೆ ರೇಟ್ ಕೇಳಿದ್ರೆ ಅವ್ನು ಎಷ್ಟು ಹೇಳ್ಬಿಡಣ, 1400 ರೂಪಾಯಿ ಹೇಳ್ಬಿಟ್ಟ. ಓಹೋ, ಇದು ಸರಿಯಾಗಲ್ಲ ಅಂತ ನಮ್ಮಮ್ಮ ಚೌಕಾಸಿ ಮಾಡಿ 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 ಯಾರಿಗೂ ಹೇಳ್ಬೇಡಿ 900 ರೂಪಾಯಿ ಕೊಟ್ಬಿಡ್ತು. 900 ರೂಪಾಯಿ ಕೊಟ್ಟು ಆಚೆ ಬಂದ್ರೆ
100 ರೂಪಾಯಿಗೆ 1.5 ಕೆಜಿ, 100 ರೂಪಾಯಿಗೆ 1.5 ಕೆಜಿ ಅಂತ ಈರುಳ್ಳಿ ಅವ್ರು ಅಂತಿದ್ರ. 1.5 ಕೆಜಿನ ಈರುಳ್ಳಿ ಹಾಕ್ಸ್ಕಂತು. ಈರುಳ್ಳಿ ಹಾಕ್ಸ್ಕೊಂಡಾದ್ಮೇಲೆ ಅಮ್ಮ ಎಲ್ಲೋಗೋಣ ಅಂತ ಕೇಳ್ದೆ. ನೆಕ್ಸ್ಟ್ ಹಣ್ಣು ಅಂಗಡಿ ಹತ್ರ ಕರ್ಕೊಂಬಂತು. ಹಣ್ಣು ಅಂಗಡಿ ಹತ್ರ ಕರ್ಕೊಂಬಂದಿದ ತಕ್ಷಣನೇ ಅಲ್ಲಿ ಹಣ್ಣು ಅಂಗಡಿಲಿ ಅಜ್ಜಿ ಇತ್ತು. ಅಜ್ಜಿನ ಕೇಳಿದ್ವಿ, ಅಜ್ಜಿ ಇದೆಷ್ಟಜ್ಜಿ ಆಪಲ್ ಪೈನಾಪಲ್ ಅಂತವ. ಅಜ್ಜಿ ಹೇಳ್ತು 20 ರೂಪಾಯಿದೈತೆ, 40 ರೂಪಾಯಿದೈತೆ, 80 ರೂಪಾಯಿದೈತೆ, ಯಾವ್ದಾರ ತಾಳವ ಅಂತ. ನಮ್ ಬಡವ್ರ ಲೆಕ್ಕಾಚಾರದಲ್ಲಿ 20 ರೂಪಾಯಿ ನಾವು 2 ಪೈನಾಪಲ್ ತಗೊಂಡ್ವಿ. 2 ಪೈನಾಪಲ್ ತಗೊಂಡಾದ್ಮೇಲೆ ಆಪಲ್ ರೇಟ್ ಕೇಳಿದ್ವಾ. ಆಪಲ್ಲು 200 ರೂಪಾಯಿದೈತೆ, 240 ರೂಪಾಯಿದೈತೆ, ನೋಡವ್ವ ನಿನ್ನ ಇಷ್ಟ ಯಾವ್ದಾರು ತಗ ಅಂತ. ಓಹೋ, ನಾವು ಇನ್ನು ಸೇಮ್ ಚೌಕಾಸಿಲಿ ಬಡವ್ರ ಲೆಕ್ಕಾಚಾರದಲ್ಲಿ 200 ರೂಪಾಯಿಗೆ ಒಂದು ಅರ್ಧ ಕೆಜಿ. ಅದಾದ್ಮೇಲೆ ಕಿತ್ಲೆ ಹಣ್ಣು, ಕಿತ್ಲೆ ಹಣ್ಣು 200 ರೂಪಾಯಿ ಇತ್ತು, ಅದೊಂದು ಅರ್ಧ ಕೆಜಿ. ಪೊಮಗ್ರೆನೆಟ್ಟು ಅವು ಇವು ಎಲ್ಲ ತಗೊಂಡು ಹಣ್ಣೆಲ್ಲ ಹಾಕ್ಸ್ಕೊಂಡು ಇಲ್ಲಿ ಟೋಟಲ್ಲು 440 ರೂಪಾಯಿ ಆಯ್ತು. ಹಣ್ಣಿನ ಕತೆ ಮುಗೀತು ಅಂದ್ಬಿಟ್ಟು ಇದನ್ನೆಲ್ಲ ತಗೊಂಡಾದ್ಮೇಲೆ ಇನ್ನೆಲ್ಗೆ ಹೋಗೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ನೆಕ್ಸ್ಟ್ ಜ್ಞಾಪನ ಬಂದಿದ್ದೇನೆ ಹೂವಿನ ಅಂಗಡಿ. ಹೂವಿನ ಅಂಗಡಿಗೆ ಹೋಗಿ ಹೂವು ವಿಚಾರಿಸಿದ್ರೆ ಗಗನದಲ್ಲೈತೆ ರೇಟು. ಇದ್ ಯಾವ್ದೋ ಮಿಕ್ಸ್ ಹೂವ ಮಾತ್ರ ಕಾಲ್ ಕೆಜಿ 120 ರೂಪಾಯಿ ಅಂದ್ರಲ್ಲ, ಇದೊಂದ್ ಮಿಕ್ಸ್ ಹೂವ ಹಾಕ್ಸ್ಕೊಂಡ್ವಿ. ಅದಾದ್ಮೇಲೆ ಈ ಹಾರ ಕೇಳ್ತು ನಮ್ಮಮ್ಮ, 60 ರೂಪಾಯಿ ಒಂದು, 120 ರೂಪಾಯಿ ಒಂದು, 150 ರೂಪಾಯಿ ಒಂದು ಅಂದ್ರ 60 ರೂಪಾಯಿ ನಮ್ ಲೆವೆಲ್ ಸೂಟ್ ಆಗುತ್ತೆ ಅನ್ಬಿಟ್ಟು ಇದೊಂದ್ ಹಾರ ಹಾಕ್ಸ್ಕೊಂಡ್ವಿ. ಇದೇನೋ ಗೆಜ್ಜೆದೇನೋ ತಗಂತು, ಒಂದ್ ನಾಲ್ಕು ಗೆಜ್ಜೆ ತಗಂತ.
ನನ್ಗೂ ಇಷ್ಟರಲ್ಲೇ ಬೇಜಾರಾಗ್ಬಿಟ್ಟಿತ್ತ. ಸುತ್ತ ನಿಂತ್ಕೊಂಡ್ ನೋಡ್ತಾ ಇದ್ದೆ, ಯಾವಾಗ ಮನೆಗ್ ಹೋಗ್ತೀನಪ್ಪ ಅನ್ಬಿಟ್ಟು. ಅಷ್ಟ್ರಲ್ಲಯ್ಯ ಸಾಕ್ ನಡಿಯಪ್ಪ, ಇನ್ ಮಿಕ್ಕಿದ್ ನಾಳೆ ಗೀಳೆ ತಂದ್ರಾಗುತ್ತೆ ಅಂತ ನಮ್ಮಮ್ಮ. ಓಹೋ, ನನಗ್ ಸಖತ್ ಖುಷಿ ಆಗ್ಬಿಡ್ತು. ಅದಾದ್ಮೇಲೆ ಎಷ್ಟ್ ಖರ್ಚಾಗಿರ್ಬೋದು ಅಂತ ಯೋಚನೆ ಬಂತ. ಹ್ಞೂ ಬನ್ನಿ, ಮನೆಗ್ ಹೋದ್ಮೇಲೆ ಎಷ್ಟ್ ಖರ್ಚಾಯ್ತು ಲೆಕ್ಕ ಹಾಕಣ. ಇದೊಂದು ಹಾರ 60 ರೂಪಾಯಿ. ಇದಾದ್ಮೇಲೆ ಈ ಬಿಡಿ ಹೂವ 120 ರೂಪಾಯಿ. ಇದಾದ್ಮೇಲೆ ನೆಕ್ಸ್ಟು
ನೆಕ್ಸ್ಟು ಈ ತರಕಾರಿ ಗೆಜ್ಜೆ ಬತ್ತಿ ಅಂತಾರಲ್ಲ, ಈ ಗೆಜ್ಜೆ ಬತ್ತಿ 4 ತಗಂತು 40 ರೂಪಾಯಿ. ಅದಾದ್ಮೇಲೆ ಈ ತರಕಾರಿ ಗಿರ್ಕಾರಿ, ಹಣ್ಣು, ಈ ಆಲೂಗಡ್ಡೆ, ಈ ಸೀರೆ 900 ರೂಪಾಯಿ. ಸೀರೆ ಮತ್ತೆ 3 ಬ್ಲೌಸ್ ಪೀಸ್ ಎಲ್ಲ ಸೇರಿ 900 ರೂಪಾಯಿ. ಈ ಹಾರ 60 ರೂಪಾಯಿ, ಇದೊಂದು 120 ರೂಪಾಯಿ, ಪೈನಾಪಲ್ಲು 40, ಹಸಿಮೆಣಸಿನ್ಕಾಯಿ ಒಂದು 20 ರೂಪಾಯಿ, ಶುಂಠಿ ಒಂದು 30 ರೂಪಾಯಿ, ಕೊತ್ತಂಬರಿ ಒಂದು 10 ರೂಪಾಯಿ, ಮತ್ತೆ ಫ್ರೂಟ್ಸು ಆಪಲ್ಲು, ಪೊಮೊಗ್ರಾನೇಟು, ಮರಸೇಬು, ಆಮೇಲೆ ಇನ್ನ ಏನೇನೋ ಗ್ರೇಪ್ಸು, ಇವೆಲ್ಲ ಸೇರಿ 440. ಇವೆಲ್ಲ ಆದ್ಮೇಲೆ ಟೋಟಲ್ ಆಗಿ 1760 ರೂಪಾಯಿ ಖರ್ಚಾಗಿತ್ತು ಗುರು. ನಿಮ್ಮೆಲ್ಲರಿಗೂ ಒಂದ್ ಮಾತು ಹೇಳ್ತೀನಿ, ಈ ವಾರವ ಲಕ್ಷ್ಮಕ್ಕನ್ ನಾವು ಕುಂಡ್ರಸ್ಕಂತೀನಿ, ಮುಂದ್ ವಾರಕ್ ಮಾತ್ರ ನಿಮ್ ಮನೆಗ್ ಕಳ್ಸ್ಬಿಡ್ತೀನಿ, ಯಾರು ಮಾಡಕ್ ಹೋಗ್ಬೇಡಿ, ನಮ್ ಮನೆಗೆ ಇರ್ಲಿ ಲಕ್ಷ್ಮಕ್ಕ. ಮುಂದ್ ವಾರಕ್ ನಿಮ್ ಮನೆಗ್ ಕಳ್ಸ್ಕೊಡ್ತೀನಿ, ಏನಂತೀರಾ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.